ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2025ರ ಡಿಸೆಂಬರ್ ತಿಂಗಳದ ಸಿಂಹರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಸಿಂಹರಾಶಿಯವರಿಗೆ ಡಿಸೆಂಬರ್ ತಿಂಗಳದ ಮಧ್ಯಭಾಗದಲ್ಲಿ ಕೋಟ್ಯಾಧಿಪತಿ ಯೋಗ ಹೇಳತಕ್ಕಂಥದ್ದು, ಅಂದರೆ ರಾಜಯೋಗವನ್ನು ಹೊಂದುತ್ತಾರೆ ಅಂತ ಕೂಡ ಹೇಳಲ್ಪಡುತ್ತೆ. ಹಾಗಾದರೆ ಗೋಚಾರದ ಫಲಾಫಲಗಳನ್ನು ಚಿಂತನೆಯನ್ನು ಮಾಡೋಣ. ಸಿಂಹರಾಶಿಯಲ್ಲಿ ಕೇತು, ಹಾಗೆ ತುಲಾರಾಶಿಯಲ್ಲಿ ಬುಧ, ವೃಶ್ಚಿಕದಲ್ಲಿ ರವಿ, ಕುಜ, ಶುಕ್ರರು, ಕುಂಭರಾಹು, ಹಾಗೆ ಮೀನ ಶನಿ ಅಂತ ಕೂಡ ಹೇಳಲ್ಪಡುತ್ತೆ. ಇದರ ಜೊತೆಗೆ ದಶಾಸಂಧಿಗಳು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಶುಕ್ರದಶ ನಡೀತಾ ಇರ್ತಕ್ಕಂಥದ್ದು, ನಿಮ್ಮ ಜಾತಕದಲ್ಲಿ ಶುಕ್ರದಶ ನಡೀತಾ ಇದ್ದರೆ ತುಂಬ ಒಳ್ಳೆಯ ಧನಲಾಭವೂ ಕೂಡ ನಿರೀಕ್ಷೆ ಮಾಡಬಹುದು. ಕ್ರೀಡಾ ಸಾಮಗ್ರಿಗಳ ವ್ಯವಹಾರದಲ್ಲಿ ಅದನ್ನು ತಯಾರು ಮಾಡ್ತಕ್ಕಂಥದ್ದು ಅಥವಾ ವಿತರಣೆ ಮಾಡ್ತಕ್ಕಂಥದ್ದು ಅಥವಾ ಇನ್ನಿತರದ ಒಂದಷ್ಟು ಬೇರೆ ಬೇರೆ ಕ್ಷೇತ್ರದಲ್ಲಿ ಲಾಭವನ್ನು ಹೊಂದುತ್ತೀರಿ ಅಂತ ಕೂಡ ಹೇಳಲ್ಪಡುತ್ತೆ. ಇನ್ನು ಹಣದ ವ್ಯವಹಾರ, ನೀವು ಕೈ ಸಾಲ ಅಥವಾ ಬ್ಯಾಂಕ್ ಸಾಲ ಅಥವಾ ಬೇರೆ ಬೇರೆ ಥರದ ಇನ್ನಿತರದ ಸಾಲಗಳನ್ನು ನೀವು ತಗೊಂಡು ಸಾಲವನ್ನು ತೀರಿಸ್ತಾ ಇದ್ದರೆ, ತುಂಬ ವರ್ಷಗಳ ಸಾಲವನ್ನು ತೀರಿಸ್ತಾ ಇದ್ದೀರಿ, ಆದರೂ ಕೂಡ ಅದು ಸಾಲ ತೀರಿಸಲಿಕ್ಕೆ ನಿಮ್ಮ ಹತ್ರ ಆಗ್ತಾ ಇಲ್ಲ ಹೇಳ್ತಕ್ಕಂಥದ್ದು. ಸಾಲದ ಹೊರೆ ತುಂಬ ಆಗ್ತಾ ಇರ್ತಕ್ಕಂಥದ್ದು. ಹಾಗೆ ನಂಬಿದವರು ನಿಮಗೆ ಮೋಸ ಮಾಡ್ತಾರೆ ಹಣದ ವ್ಯವಹಾರದಲ್ಲಿ ಅಂತ ಕೂಡ ಹೇಳುತ್ತೆ. ಹಾಗೆ ಇದರ ಜೊತೆಗೆ ಕಲೆ ಮತ್ತು ಸಂಗೀತ ಸಾಹಿತ್ಯ ಕ್ಷೇತ್ರದಲ್ಲಿ ಹೆಚ್ಚು ದ್ವಿಗುಣ ಲಾಭವನ್ನು ಪಡೆಯಲಿದ್ದೀರಿ. ಬರಹಗಾರರಿರ್ಬೋದು, ಸಂಗೀತಗಾರರಿರ್ಬೋದು, ಅಥವಾ ಮುದ್ರಣ ತಯಾರಕರು, ಹೀಗೆ ಪಠ್ಯಪುಸ್ತಕಗಳ ಸಾಮಗ್ರಿಗಳ ವ್ಯವಹಾರ ಕ್ಷೇತ್ರದಲ್ಲಿ ಕೂಡ ಹೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಬಲಿಷ್ಠವಾದಂತಹ ಯೋಗ, ನಾಯಕತ್ವ, ಲೀಡರ್ಶಿಪ್ಪು ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ದ್ವಿಜದ ಯೋಗವು ಕೂಡ ದ್ವಿಭುಜ ಯೋಗ ಅಂತ ಅಂದರೆ ಇದು ವಿಶೇಷವಾಗಿ ಯೋಗವನ್ನು ಕೊಡ್ತಕ್ಕಂಥದ್ದು. ಅಂದರೆ ಇದು 120 ವರ್ಷಗಳನಂತರ ಈ ಯೋಗಗಳು ಸಿಂಹರಾಶಿಯವರಿಗೆ ಬರ್ತಕ್ಕಂಥದ್ದು. ಹಾಗೆ ವಿದೇಶದಲ್ಲಿ ವ್ಯಾಪಾರ ಮಾಡ್ತಕ್ಕಂಥದ್ದು, ವಿದೇಶದಲ್ಲಿ ವ್ಯವಹಾರ ಮಾಡ್ತಕ್ಕಂಥದ್ದು ಅಥವಾ ವಿದೇಶದ ಉದ್ಯೋಗಗಳು ಬರ್ತಕ್ಕಂಥದ್ದು, ಹೀಗೆ ಇವೆಲ್ಲವೂ ಕೂಡ ಅನುಕೂಲದಾಯಕವಾಗಿರುತ್ತೆ ಮತ್ತು ಒಳ್ಳೆಯ ಫಲಗಳನ್ನು ಕೂಡ ನಿರೀಕ್ಷೆಯನ್ನು ಮಾಡಬಹುದು ಸಿಂಹರಾಶಿಯವರು. ಇನ್ನು ಕಾರ್ಮಿಕ ಸಿಬ್ಬಂದಿ ವರ್ಗದವರಿಗೆ ಅತಿ ಹೆಚ್ಚು ವೇತನವನ್ನು ಪಡೆಯಲಿದ್ದೀರಿ, ಪ್ರಮೋಷನ್ ಆಗತಕ್ಕಂಥದ್ದು. ಹೀಗೆ ನಾನಾ ಥರದ ಯೋಗಗಳು ಸಿಂಹರಾಶಿಯವರಿಗೆ ಉಂಟಾಗ್ತಾ ಇರುತ್ತೆ ಅಂತ ಕೂಡ ಹೇಳಲ್ಪಡುತ್ತೆ. ಒಟ್ಟಿನಲ್ಲಿ ಸಿಂಹರಾಶಿಯವರಿಗೆ ಬಲಿಷ್ಠವಾದಂಥ ಯೋಗ ಇವೆಲ್ಲವೂ ಕೂಡ ಸಿಗುತ್ತೆ ಅಂತ ಕೂಡ ಹೇಳಲ್ಪಡುತ್ತೆ. ಹೀಗೆ ಸಿಂಹರಾಶಿಯವರಿಗೆ ರಾಜಯೋಗ ಅಂತೂ ತಿಂಗಳದ ಕೊನೆಯ ಭಾಗ ಪ್ರಾರಂಭವಾಗುತ್ತೆ. ನಿಮ್ಮ ದೈನಂದಿನದ ಬದುಕು ಕೂಡ ತುಂಬ ಚೆನ್ನಾಗಿ ಯಶಸ್ಸನ್ನು ಹೊಂದುತ್ತೀರಿ ಅಂತ ಹೇಳ್ತಾ ವೀಕ್ಷಕರೇ, ನಿಮ್ಮ ವೈಯಕ್ತಿಕವಾದಂಥ ಜಾತಕ ಇತ್ಯಾದಿಗಳನ್ನು ಪರಿಶೀಲನೆ ಮಾಡಲಿಕ್ಕೆ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ಭಾವಚಿತ್ರ ಇತ್ಯಾದಿಗಳನ್ನು ಕಳಿಸಿಕೊಡಿ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.